ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ 48. ಸಾರಿ ಚಿನ್ನು, ಪಪ್ಪನ ತುಂಬ ಮಿಸ್ ಮಾಡ್ಕೊಂಡ್ಯಾ? ತಂದೆಯ ಎದೆಯಲ್ಲಿ ಮುಖ ಹುದುಗಿಸಿಕೊಂಡು ಮತ್ತೆ ಸಮನ್ವಿಯತ್ತ ತಿರುಗಿ ನಿನ್ನ ಬಳಿ ಬರುವುದಿಲ್ಲ ಎಂದು ಹೇಳುತ್ತಿತ್ತು ಮಗು. ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ನಾನಿಲ್ಲದೆ ಇದ್ದಾಗ ಏನೂ ತಿಂದಿಲ್ಲ ಅನ್ಸುತ್ತೆ, ಎಷ್ಟು ವೆಯ್ಟ್ ಲಾಸ್ ಆಗಿದ್ದಿ ನೋಡೋಣ ಅಂತ ಎತ್ಕೊಂಡೆ ಎಂದು ಹೇಳಿದ ಸಮರ್ಥ್. ಇಲ್ಲಿಯವರೆಗೆ ಸಮನ್ವಿ ಶುಕ್ರವಾರ ರಾತ್ರಿ ಹೆಣ್ಣು ಮಗುವಿಗೆ ಜನ್ಮ ನೀಡುತ್ತಾಳೆ. ಸಮನ್ವಿಗೆ ಬ್ಲಡ್ ಕೊಡಬೇಕಾಗುತ್ತದೆ. ಬಳಿಕ ವಾರ್ಡಿಗೆ ಶಿಫ್ಟ್ ಮಾಡುತ್ತಾರೆ. ಮಗುವಿಗೆ ಸನಾ ಎಂದು ನಾಮಕರಣ ಮಾಡುತ್ತಾರೆ. ಮಗುವಿಗೆ ಕಿವಿ ಚುಚ್ಚಿಸುವ ವಿಷಯದಲ್ಲಿ ಭಿನ್ನಾಭಿಪ್ರಾಯ ಬರುತ್ತದೆ. ಮುಂದುವರಿದ ಭಾಗ. ಅವನು ಹೇಳಿದಂತೆ ಇಂದು ಕಂಜೂಸ್ತನ ತೋರಿಸಲಿಲ್ಲ ಸಮನ್ವಿ. ಇವತ್ತು ನೀವು ಬೇಗ ರಾಜಿ ಆದ್ದಕ್ಕೆ ಎಂದು ಎಕ್ಸ್ಟ್ರಾ ಕೊಟ್ಟುಬಿಟ್ಟಿದ್ದಳು. ಹಾಗಾದ್ರೆ ಬೇಕು ಅಂತ ದಿನಾ ಜಗಳ ಆಡ್ತೀನಿ, ರಾಜಿ ಆದಾಗೆಲ್ಲ ಸ್ವೀಟ್ ಸಿಗುತ್ತಲ್ಲ ಅವನು ಅವಳನ್ನು ಛೇಡಿಸಿದ. ಅವನ ಪ್ರೀತಿಯಲ್ಲಿ ಮಿಂದು ಧನ್ಯಳಾಗಿದ್ದಳು ಸಮನ್ವಿ. ಈಗ ನಿದ್ದೆ ಬರ್ತಾ ಇದೆ, ನಿದ್ದೆ ಮಾಡೋಣ. ನಾಳೆ ಎಷ್ಟೊತ್ತಿಗೆ ಹೋಗ್ಬೇಕು ನಿಮ್ಗೆ? ಪ್ರಶ್ನಿಸಿದಳು ಅವನನ್ನ. ನಂಗೆ ಬೆಳಗ್ಗೆ 5 ಗಂಟೆಗೆ ಹೊರಡ್ಬೇಕು. ಈಗ್ಲೇ ಲೇಟ್ ಆಯ್ತಲ್ಲ, ಚಿನ್ನು ಎರಡ್ಮೂರು ಸಲ ಏಳ್ತಾಳಲ್ಲ, ನಿಂಗೆ ನಿದ್ದೆ ಆಗಿರಲ್ಲ, ನೀನೇನು ಏಳ್ಬೇಕಾಗಿಲ್ಲ. ಚಿನ್ನು ನಿದ್ದೆ ಮಾಡಿದಾಗ ಹಗಲೊತ್ತಲ್ಲಿ ನೀನು ರೆಸ್ಟ್ ಮಾಡು. ಅವನು ಅಷ್ಟು ಹೇಳಿದರೂ ಬೆಳಗ್ಗೆ ಅವನು ಏಳುವ ಮೊದಲೇ ಎದ್ದು ಕುಳಿತಿದ್ದಳು ಸಮನ್ವಿ. ಹೇಳಿದ್ದೊಂದು ಕೇಳೋದಿಲ್ಲ ಎಂದು ಅವಳ ಮೇಲೆ ರೇಗಬೇಕು ಎಂದುಕೊಂಡಿದ್ದವನು ಅವಳನ್ನು ಅಳಿಸಿ ಹೋಗುವ ಮನಸ್ಸಾಗದೆ ರೇಗಲಿಲ್ಲ. ಮರುದಿನ ಬೆಳಗ್ಗೆ ಸಮರ್ಥ್ ಹೊರಡುವಾಗ ಸಮನ್ವಿಯ ಕಣ್ಣುಗಳು ತುಂಬಿ ಬಂದಿದ್ದವು. ಅದನ್ನು ಕಂಡು ಸಮರ್ಥ್ ಹೇಳಿದ, ಚಿಕ್ಕ ಮಕ್ಕಳಂಗೆ ಅಳ್ತಾ ಇದ್ದೀಯಲ್ಲ, ನೀನೀಗ ಒಂದು ಮಗುವಿನ ತಾಯಿ. ಮಗಳು ಅಳುವಾಗ ಸಮಾಧಾನ ಮಾಡ್ಬೇಕಾದವಳು ನೀನು. ನೀನೇ ಅಳ್ತಾ ಕೂತಿದ್ಯಲ್ಲ, ಮತ್ತೆ ಮಗಳಿಗೆ ಹೇಗೆ ಸಮಾಧಾನ ಮಾಡ್ತೀಯ? ಪ್ಲೀಸ್ ಅಳ್ಬೇಡ ಸಮು, ನನ್ನ ಅಳ್ತಾ ಕಳಿಸ್ಕೊಡ್ಬೇಡ. ಅವಳ ಕಣ್ಣೀರನ್ನ ತನ್ನ ತೋರು ಬೆರಳಿಂದ ಒರೆಸಿ ಸಮಾಧಾನಪಡಿಸಿದ. ಬೇಗ ಬರೋಕೆ ಟ್ರೈ ಮಾಡ್ತೀನಿ. ಎಲ್ಲಿ ಒಂದ್ಸತಿ ನಗು. ಸಮನ್ವಿ ಈಗ ನಗುವ ಮನಸ್ಥಿತಿಯಲ್ಲಿ ಇರಲಿಲ್ಲ. ಅವನಿಗೆ ಮೊದಲಿಂದಲೂ ಅವನ ಬಿಸ್ನೆಸ್ಸಲ್ಲಿ ಇಂಟ್ರೆಸ್ಟ್ ಜಾಸ್ತಿ ಎಂದು ಅವಳಿಗೆ ಮೊದಲೇ ಗೊತ್ತಿತ್ತು. ಆದರೆ ಅವಳಿಗೆ ಯಾವುದೇ ರೀತಿಯ ಕೊರತೆಯನ್ನು ಮಾಡಿರಲಿಲ್ಲ. ಅವಳನ್ನು ಅಷ್ಟೇ ಪ್ರೀತಿಸುತ್ತಿದ್ದ. ಈಗ ತುಂಬಾ ದಿನಗಳಿಂದ ಅವಳನ್ನು ಬಿಟ್ಟು ಎಲ್ಲೂ ಹೋಗಿರಲಿಲ್ಲವಲ್ಲ. ನಂಗೂ ನಿಮ್ಮಿಬ್ಬರನ್ನ ಬಿಟ್ಟಿರೋಕೆ ತುಂಬಾ ಕಷ್ಟ ಆಗುತ್ತೆ, ಹೋಗೋ ಮನಸ್ಸೇ ಇಲ್ಲ. ಆದರೆ ಏನ್ಮಾಡ್ಲಿ, ಹೋಗ್ಲೇಬೇಕು. ನಿಮಗೆ ಮನಸ್ಸಿಲ್ಲ ಅಂದ್ಮೇಲೆ ಹೋಗ್ಬೇಡಿ, ಇಲ್ಲೇ ಇರಿ ಹೇಳಿದಳು ಸಮನ್ವಿ. ಅವನೀಗ ಜೋರಾಗಿ ನಕ್ಕ. ಅವಳಿಗೆ ಅವನನ್ನು ಕಳಿಸುವ ಮನಸ್ಸಿರಲಿಲ್ಲ ಎಂಬ ಮಾತ್ರಕ್ಕೆ ಅವನಿಗೆ ಹೋಗದಿರಲು ಸಾಧ್ಯವಿರಲಿಲ್ಲ. ಇದು ಒಳ್ಳೆ ಕತೆ ಆಯ್ತಲ್ಲ, ಚಿಕ್ಕ ಮಕ್ಕಳು ಹೇಳಿದಂಗೆ ಹೇಳ್ತೀಯಲ್ಲ. ನಾನು ತುಂಬಾ ಕಷ್ಟಪಟ್ಟಿದ್ದೀನಿ ನಮ್ಮ ಕಂಪೆನಿನ ಇಷ್ಟು ಎತ್ತರಕ್ಕೆ ಬೆಳೆಸೋಕೆ. ಅದು ಕೂಡ ಅಷ್ಟೇ ಇಂಪಾರ್ಟೆಂಟ್ ನಂಗೆ. ಮೀಟಿಂಗ್ ಮುಗಿದ ತಕ್ಷಣ ಬರುವುದೇ, ಒಂದು ನಿಮಿಷಾನೂ ವೇಸ್ಟ್ ಮಾಡಲ್ಲ, ಗೊತ್ತಾಯ್ತಾ? ನಿಂಗೆ ಪಾಪುಗೆ ಏನೇನು ತರ್ಲಿ ಹೇಳು, ಆಮೇಲೆ ಲಿಸ್ಟ್ ಮಾಡಿ ಮೆಸೇಜ್ ಮಾಡು. ಬರ್ಲಾ, ಬಾಯ್ ಅವನು ತನ್ನನ್ನು ಬಿಟ್ಟು ಹೋಗುತ್ತಾನೆ ಎಂದಾಗ ಸಮನ್ವಿಯ ದುಃಖ ಹೆಚ್ಚಾಯಿತು. ಅವಳು ಅವನೆದೆಯಲ್ಲಿ ಮುಖವಿಟ್ಟು ಬಿಕ್ಕತೊಡಗಿದಳು. ನಾನು ಕೋಪಿಸ್ಕೊಂಡು ಹೋದ್ರೆ ನೀನು ತುಂಬಾ ಬೇಜಾರು ಪಡ್ತೀಯ ಅಂತ ಗೊತ್ತು. ಅದಕ್ಕೋಸ್ಕರ ನಿನ್ನೆ ರಾತ್ರಿ ನಿನ್ನ ಅಷ್ಟು ಮುದ್ದು ಮಾಡಿದ್ದು. ಅಷ್ಟು ಮುದ್ದು ಮಾಡಿದ್ಮೇಲೂ ಹೀಗೆ ಅಳ್ತಾ ಇದ್ದೀಯಾ. ಪ್ಲೀಸ್ ಅಳು ನಿಲ್ಲಿಸು. ಅವನು ಮತ್ತೆ ಅವಳನ್ನು ಮುದ್ದಿಸತೊಡಗಿದ. ನಂಗೆ ಲೇಟಾಗ್ತಿದೆ, ಕಂಟ್ರೋಲ್ ಮಾಡ್ಕೊ. ಅವಳಿಗೊಂದು ಬಿಗಿಯಾದ ಅಪ್ಪುಗೆ ಕೊಟ್ಟು ಅವಳ ನೆತ್ತಿಗೆ ಹೂ ಮುತ್ತನ್ನಿತ್ತ ಬಳಿಕ ಅಲ್ಲಿಂದ ಹೊರಟ. ಅವಳಿಗೆ ಏರ್ಪೋರ್ಟ್ ತನಕ ಹೋಗಿ ಅವನನ್ನು ಬೀಳ್ಕೊಡುವ ಆಸೆಯಿತ್ತು. ಆದರೆ ಮಗು ನಿದ್ರಿಸುತ್ತಿರುವುದರಿಂದ ಹೋಗಲಾಗಲಿಲ್ಲ. ಅವನು ಮನೆಯಿಂದ ಹೊರಟು ಹೋದ ಮೇಲೆ ಸಮನ್ವಿಗೆ ಮನೆ ಖಾಲಿ ಖಾಲಿ ಆದಂತೆ ಭಾಸವಾಗುತ್ತಿತ್ತು. ಅವನಲ್ಲಿ ತಲುಪುತ್ತಲೇ ಅವಳಿಗೆ ಕರೆ ಮಾಡಿ ಮಾತಾಡಿದ. ಸಂಜೆ ಮಗುವಿನ ಜೊತೆ ಮಾತಾಡಿದ್ದ. ರಾತ್ರಿ ಅವನಿಲ್ಲದ್ದು ಮಗು ಗಲಾಟೆ ಮಾಡಲು ಶುರು ಮಾಡಿತ್ತು. ಅದರದೇ ಆದ ಬಾಲಭಾಷೆಯಲ್ಲಿ ಪಪ್ಪ ಪಪ್ಪ ಎಂದು ಹೇಳುತ್ತಿತ್ತು. ಅವನು ಯಾವಾಗಲೂ ಬರುವ ಸಮಯಕ್ಕೆ ಅವನು ಬರುವ ದಾರಿಯನ್ನೇ ಕಾಯುತ್ತಿತ್ತು. ಸಮನ್ವಿ ವಿಡಿಯೋ ಕಾಲ್ ಮಾಡಿ ಮಾತಾಡಿಸಿದ್ದಳು ಮಗುವಿನ ಬಳಿ. ಅವನ ಮುಖ ಕಾಣುತ್ತಲೇ ತನ್ನನ್ನು ಎತ್ತಿಕೊ ಎಂದು ಗಲಾಟೆ ಮಾಡುತ್ತಿತ್ತು ಮಗು. ಅವನನ್ನು ಮುಟ್ಟಲೆಂದು ಕೈ ಉದ್ದ ಮಾಡುತ್ತಿದ್ದಳು. ಅದನ್ನು ಕಂಡು ಅವನ ಕಣ್ಣುಗಳು ತುಂಬಿದವು. ಏನು ಮಾಡಿದರೂ ಮಗು ನಿದ್ದೆ ಮಾಡಲು ಒಪ್ಪುತ್ತಲೇ ಇರಲಿಲ್ಲ. ಮಗುವಿಗೆ ಇನ್ನೂ ವರ್ಷ ಪೂರ್ತಿ ಆಗಿರಲಿಲ್ಲ. ನಡೆದುಕೊಂಡು ಹೋಗಲು ಸಾಧ್ಯವಾಗುತ್ತಿರಲಿಲ್ಲ. ಹಠ ಮಾಡುತ್ತಿತ್ತು. ಅಂಬೆಗಾಲಿಡುತ್ತಲೇ ಮನೆ ಪೂರ್ತಿ ಹುಡುಕುತ್ತಿತ್ತು ತಂದೆಯನ್ನು. ಸಮನ್ವಿ ಮಗಳನ್ನು ಎಷ್ಟು ಸಮಾಧಾನ ಪಡಿಸಿದರೂ ಅದು ಸಮಾಧಾನವೇ ಆಗುತ್ತಿರಲಿಲ್ಲ. ಕೊನೆಗೆ ಅತ್ತು ಆಯಾಸವಾಗಿ ನಿದ್ದೆ ಹೋಗಿತ್ತು. ಒಂದೇ ದಿನಕ್ಕೆ ಹೀಗಾದರೆ ಇನ್ನು 3 ದಿನ ಹೇಗೆ ಸಂಭಾಳಿಸುವುದು ಮಗುವನ್ನು ಎಂದು ತೋಚುತ್ತಿರಲಿಲ್ಲ ಸಮನ್ವಿಗೆ. ಅವಳು ತರಬೇಕಾದ ಸಾಮಾನುಗಳ ಬಗ್ಗೆ ಲಿಸ್ಟ್ ಮಾಡಿರಲೇ ಇಲ್ಲ. ಅವನು ಮತ್ತೆ ವಿಚಾರಿಸಿಕೊಂಡಾಗ ಹೇಳಿದಳು. ಬೆಂಗಳೂರಲ್ಲಿ ಸಿಗದೇ ಇರೋದು ಏನಿಲ್ವಲ್ಲ, ಎಲ್ಲಾನು ಬೆಂಗಳೂರಲ್ಲೇ ಸಿಗುತ್ತೆ. ಇಲ್ಲಿ ಬಂದ್ಮೇಲೆ ಒಟ್ಟಿಗೆ ಹೋಗಿ ತಗೊಂಡು ಬರೋಣ. ಅಲ್ಲಿಂದೇನೂ ತರೋದು ಬೇಡ. ಆದಷ್ಟು ಬೇಗ ಮನೆಗೆ ಬಂದ್ಬಿಡಿ. ಅವಳ ಬರ್ತ್ಡೇ ದಿನ ಬೆಳಿಗ್ಗೆ ಅಲ್ಲಿಂದಲೇ ವಿಶ್ ಮಾಡಿದ್ದ ಸಮರ್ಥ್. ಬೆಂಗಳೂರಿಂದ ಹೋಗಿ 3 ದಿನಗಳಾಗಿತ್ತು ಅವನಿಗೆ. ಸಮನ್ವಿ ಅಂದು ಕರೆ ಮಾಡಿದಾಗ ನಾಳೆ ಬರುವುದಾಗಿ ತಿಳಿಸಿದ್ದ. ಅವನು ಮನೆಯಿಂದ ಹೋಗಿ ಮೂರನೇ ದಿನ ಸಂಜೆ ಸಮನ್ವಿ ಮಗಳನ್ನು ಕರೆದುಕೊಂಡು ಮನೆಯಿಂದ ಹೊರಗೆ ಚಿಕ್ಕ ವಾಕ್ ಹೋಗಿದ್ದಳು. ಅಪರೂಪಕ್ಕೆ ಎಂಬಂತೆ ಅಂದು ಸೀರೆ ಉಟ್ಟಿದ್ದಳು ಸಮನ್ವಿ. ಅಷ್ಟರಲ್ಲಿ ಸಮರ್ಥ್ನ ಕರೆ ಬಂದಿತ್ತು ಅವಳಿಗೆ. ಅವಳು ಕರೆ ಸ್ವೀಕರಿಸಿ ಹಲೋ ಎಂದಾಗ, ಹೇಗಿದ್ದೀರಾ ಮೇಡಂ, ಚೆನ್ನಾಗಿದ್ದೀರಾ? ಏನಿವತ್ತು ಸ್ಪೆಷಲ್ ಸಾರಿ ಉಟ್ಟಂಗಿದೆ? ನೀವಿವತ್ತು ಬ್ಲೂ ಕಲರ್ ಸಾರೀಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ ಎಂದು ಹೇಳಿದ ಸಮರ್ಥ್. ಅವಳಿಗೆ ಆಶ್ಚರ್ಯವಾಗಿತ್ತು. ಅವಳು ಉಟ್ಟ ಸಾರಿಯ ಬಣ್ಣ ಕೂಡ ಹೇಳುತ್ತಿದ್ದಾನೆ ಎಂದರೆ ಅವನು ಎಲ್ಲಿದ್ದಾನೆ ಎಂದು ತಿರುಗಿ ನೋಡಿದಳು. ಅವನು ಇಂದು ಬರಬಹುದು ಎಂದು ಅವಳು ಕನಸಿನಲ್ಲೂ ಊಹಿಸಿರಲಿಲ್ಲ. ಬೆಳಗ್ಗೆ ಫೋನ್ ಮಾಡಿದಾಗ ನಾಳೆ ಬರುವುದಾಗಿ ಹೇಳಿದ್ದ. ಅವಳು ತಿರುಗಿ ನೋಡಿದರೆ ಅವಳ ಹಿಂದೆ 10 ಫೀಟ್ ದೂರದಲ್ಲಿ ಅವರ ಕಾರು ನಿಂತಿತ್ತು. ಕಾರ್ನೊಳಗಿಂದ ಫೋನ್ ಕರೆ ಮಾಡಿ ಮಾತಾಡುತ್ತಿದ್ದ ಸಮರ್ಥ್. ಅವಳು ತಿರುಗಿ ನೋಡಿದ ತಕ್ಷಣ ಕಾರಿನಿಂದ ಇಳಿದು ಅವಳ ಸಮೀಪ ಬಂದಿದ್ದ.
ಅವನಲ್ಲೀಗ ನಸುಮುನಿಸು ತೋರಿಸಿದಳು ಸಮನ್ವಿ. ನಾನಿವತ್ತು ಕಾಲ್ ಮಾಡಿದಾಗ ನಾಳೆ ಬರೋದು ಅಂತ ಹೇಳಿದ್ರಿ. ಡ್ರೈವರ್ ಗಾಡಿ ಕೀ ಬೇಕು ಅಂತ ಹೇಳಿದ್ದು ಹೊರತು ನೀವು ಬರ್ತೀರಿ ಅಂತ ನನ್ನತ್ರ ಹೇಳೇ ಇಲ್ಲ. ತನಗೆ ತಿಳಿಸದ್ದಕ್ಕೆ ಅಸಮಾಧಾನ ಹೊರಹಾಕಿದಳು ಸಮನ್ವಿ. ಅವನೀಗ ಬಂದು ಮಗುವನ್ನು ವಿಚಾರಿಸಿಕೊಳ್ಳುತ್ತಿದ್ದ. ಮಗು ಅವನ ಬಳಿಗೆ ಹೋಗಲು ಹಾತೊರೆಯುತ್ತಿತ್ತು. ನಿಮಗಿಬ್ರಿಗೂ ಸರ್ಪ್ರೈಸ್ ಕೊಡೋಣ ಅಂತ ನಾನೇ ಹೇಳ್ಬೇಡ ಅಂದೆ. ಮಗಳತ್ತ ತಿರುಗಿ, ಪಪ್ಪ ಹೊರಗಿಂದ ಬಂದಿದ್ದು ಕಂದ, ನನ್ನ ಕೈಯೆಲ್ಲ ಜಿಜ್ಜಿ ಇದೆ, ಕ್ಲೀನ್ ಇಲ್ಲ. ಹ್ಯಾಂಡ್ ವಾಶ್ ಮಾಡ್ಕೊಂಡು ಬರ್ತೀನಿ, ಆಮೇಲೆ ನಿನ್ನ ಎತ್ಕೋತೀನಿ. ಸಮನ್ವಿಯತ್ತ ತಿರುಗಿ ಹೇಳಿದ. ಮೊದಲು ಮಗಳನ್ನ ವಿಚಾರಿಸ್ಕೋತೀನಿ, ಆಮೇಲೆ ನಿನ್ನನ್ನ. ಬಳಿಕ ಎಲ್ಲರೂ ಮನೆಗೆ ಬಂದರು. ಸಮನ್ವಿ ಅವನಿಗೆ ಕಾಫಿ ತಿಂಡಿ ರೆಡಿ ಮಾಡಲು ಅಡುಗೆ ಮನೆಯತ್ತ ಹೊರಟಳು. ಅವನು ಮಗಳೊಂದಿಗೆ ಆಟವಾಡುವುದರಲ್ಲಿ ಬ್ಯುಸಿಯಾಗಿದ್ದ. ಸಮನ್ವಿ ಈಗ ಮಗಳ ಬಳಿ ಹೇಳಿದಳು, ಅಪ್ಪಂಗೆ ಹಸಿವಾಗುತ್ತೆ ಕಂದ, ತಿಂಡಿ ತಿಂದಾಗ್ಲಿ, ಆಮೇಲೆ ನೀನು ಹೋಗುವೆಯಂತೆ. ಹಾಗೆ ಹೇಳಿದರೂ ಮಗು ಅವನನ್ನು ಬಿಟ್ಟು ಒಂದಿಂಚೂ ಕದಲಲಿಲ್ಲ. ಅವನಿಂದ ದೂರ ಹೋದರೆ ಎಲ್ಲಿ ತನ್ನನ್ನು ಬಿಟ್ಟು ಹೋಗುವನೋ ಎಂಬಂತೆ ಅವನನ್ನು ಗಟ್ಟಿಯಾಗಿ ತನ್ನ ಪುಟ್ಟ ಕೈಗಳಲ್ಲಿ ಹಿಡಿದುಕೊಂಡಿತ್ತು. ಸಾರಿ ಚಿನ್ನು, ಪಪ್ಪನ್ನ ತುಂಬಾ ಮಿಸ್ ಮಾಡ್ಕೊಂಡ್ಯಾ? ಪಪ್ಪನೂ ನಿನ್ನ ತುಂಬಾ ಮಿಸ್ ಮಾಡ್ಕೊಂಡೆ. ತಂದೆಯ ಎದೆಯಲ್ಲಿ ಮುಖ ಹುದುಗಿಸಿಕೊಂಡು ಮತ್ತೆ ಸಮನ್ವಿಯತ್ತ ತಿರುಗಿ ತಾನು ನಿನ್ನ ಬಳಿ ಬರುವುದಿಲ್ಲ ಎಂದು ತನ್ನದೇ ಭಾಷೆಯಲ್ಲಿ ಹೇಳುತ್ತಿತ್ತು ಮಗು. ಸಮನ್ವಿ ಏನೂ ತರುವುದು ಬೇಡ ಎಂದು ಹೇಳಿದರೂ ಸ್ವೀಟ್, ಮಗುವಿಗೆ ಬಟ್ಟೆ, ಸಮನ್ವಿಗೆ ಸೀರೆ ತಂದಿದ್ದ ಸಮರ್ಥ್. ತುಂಬಾ ಹಸಿವಾಗ್ತಿದೆ. ನಿನ್ನ ಕೈ ಅಡುಗೆ ಊಟ ಮಾಡಿದ್ಮೇಲೆ ಬೇರೆ ಯಾವುದು ಬೇಡ ಅನ್ನಿಸ್ತೆ. If you don't mind, ನಂಗೆ ನೀನೇ ತಿನ್ನಿಸ್ತೀಯಾ ಪ್ಲೀಸ್. ಅವಳ ಕೈ ತುತ್ತು ತಿನ್ನುವ ಆಸೆಯನ್ನು ವ್ಯಕ್ತಪಡಿಸಿದ ಸಮರ್ಥ್. ಸಮನ್ವಿ ಅವನಿಗೆ ತಿಂಡಿ ತಿನ್ನಿಸತೊಡಗಿದಳು. ಮಗು ತನಗೆ ಕೊಡು ಎಂದು ಕೇಳುತ್ತಿತ್ತು. ಅಪ್ಪ ಮಗಳಿಬ್ಬರೂ ಆಟವಾಡುತ್ತಾ ಹೊಟ್ಟೆ ತುಂಬಿಸಿಕೊಂಡರು. ಅವನು ಹೇಳಿದಂತೆ ಮಾಡಿದ್ದ. ಮೊದಲು ಮಗಳನ್ನು ವಿಚಾರಿಸಿ ಅವಳನ್ನು ಸಮಾಧಾನಪಡಿಸಿ ನಿದ್ದೆ ಮಾಡಿಸಿದ್ದ. ಈಗ ಪತ್ನಿಯ ಸರದಿ. ರಾತ್ರಿ ಮಗಳನ್ನು ನಿದ್ದೆ ಮಾಡಿಸಿದ ಬಳಿಕ ಸಮನ್ವಿಯತ್ತ ತಿರುಗಿದ್ದ ಸಮರ್ಥ್. ಮಗಳು ನನ್ನನ್ನ ಎಷ್ಟು ಮಿಸ್ ಮಾಡಿಕೊಂಡಿದ್ದಾಳೆ ಅಂತ ತೋರಿಸಿದ್ಲು ಮತ್ತೆ, ಈಗ ನಿನ್ನ ಸರದಿ. ಅವಳಿಗೆ ಕಣ್ಣು ಹೊಡೆದ. ಮಗು ಅವನು ಬಂದಾಗಿಂದ ಒಂದು ನಿಮಿಷವೂ ಅವನನ್ನು ಬಿಟ್ಟು ಇದ್ದಿರಲಿಲ್ಲ. ಅವಳತ್ತ ಬಂದು ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಹೇಳಿದ, ನಾನಿಲ್ದೆ ಇದ್ದಾಗ ಏನೂ ತಿಂದಿಲ್ಲ ಅನ್ಸುತ್ತೆ, ಎಷ್ಟು ವೆಯ್ಟ್ ಲಾಸ್ ಆಗಿದ್ದೀ ನೋಡೋಣ ಅಂತ ಎತ್ಕೊಂಡೆ. ಅವಳನ್ನು ಕೆಳಗಿಳಿಸಿದ ಮೇಲೆ ಅವಳು ಅವನ ಎರಡೂ ಕೆನ್ನೆಗಳಿಗೂ ಮುದ್ದಿಟ್ಟಳು. ಬಳಿಕ ಅವನೆದೆಗೆ ಒರಗಿಕೊಂಡಳು. ಮೊದಲು ಮಗಳನ್ನು ವಿಚಾರಿಸಿಕೊಂಡಿದ್ದಕ್ಕೆ ನನ್ಮೇಲೆ ಕೋಪಾನಾ? ಅವಳು ನನ್ನನ್ನು ತುಂಬಾ ಮಿಸ್ ಮಾಡ್ಕೊಂಡಿದ್ದಾಳೆ. ನಿನ್ನತ್ರ ಮಾತಾಡೋವಾಗ ನನ್ ಮುಖ ಅವಳ ಕಡೆನೇ ತಿರುಗಿಸಿದ್ಲು ನೋಡಿದ್ಯಾ? ಹೇಳಿದ್ದಕ್ಕಿಂತ ಒಂದಿನ ಬೇಗನೇ ಬಂದಿದ್ದೀನಿ, ಅದಕ್ಕೇನ್ ಕೊಡ್ತೀಯಾ ನಂಗೆ? ಸಮರ್ಥ್ ನಗುತ್ತಾ ಹೇಳಿದ. ಸಮನ್ವಿಯೂ ಗಮನಿಸಿದ್ದಳು. ಸಮನ್ವಿ ನಾಚಿಕೊಂಡಳು. ಅವಳ ಮುಖ ರಂಗೇರಿತ್ತು. ನಾನು ಬರ್ತೀನಿ ಅಂತ ಕನಸೇನಾದ್ರೂ ಬಿದ್ದಿತ್ತಾ ನಿಂಗೆ? ನಾನು ಬರೋ ಟೈಮಲ್ಲಿ ಸ್ವಾಗತ ಹೇಳೋಕೆ ಬಂದು ನಿಂತ ಹಾಗೆ ನಿಂತಿದ್ರಿ ಇಬ್ರೂ. ಇವತ್ತು ನೀನುಟ್ಟ ಸಾರಿ ನಿಂಗೆ ತುಂಬಾ ಚೆನ್ನಾಗಿ ಸೂಟಾಗುತ್ತೆ. ನಾನು ಸೆಲೆಕ್ಟ್ ಮಾಡಿದ್ದಲ್ವಾ? ನನ್ನ ಸೆಲೆಕ್ಷನ್ ಅಂದ್ಮೇಲೆ ಕೇಳ್ಬೇಕಾ? ಎನ್ನುತ್ತಾ ಅವಳ ಬಳಿ ಬಂದು ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ಎರಡೂ ಕೆನ್ನೆಗಳಿಗೂ ಮುದ್ದಿಟ್ಟ.
ಅದು ಮಗುವಿನ ನಾಮಕರಣದ ಸಂದರ್ಭದಲ್ಲಿ ಸಾರಿ ತೆಗೆಯುವಾಗ ಈ ಸಾರಿಯನ್ನು ಅವನು ಇಷ್ಟಪಟ್ಟು ತೆಗೆದಿದ್ದ. ಸಮನ್ವಿಗೆ ಕನಸೇನೂ ಬಿದ್ದಿರಲಿಲ್ಲ. ಇಲ್ಲ. ನೀವು ಬರ್ತೀರಿ ಅಂತ ಗೊತ್ತಿರ್ಲಿಲ್ಲ. ಮಗಳು ತುಂಬಾ ಗಲಾಟೆ ಮಾಡ್ತಿದ್ಲು. ಅವಳು ಗಲಾಟೆ ಮಾಡ್ತಾಳೆ ಅಂತ ಮನೆಯಿಂದ ಹೊರಗೆ ಬಂದಿದ್ದು ಅಷ್ಟೇ. ಇವತ್ತೇಕೋ ಸಾರಿ ಉಡೋಣ ಅನ್ನಿಸ್ತು. ಅದಕ್ಕೆ ಉಟ್ಟೆ ಅಷ್ಟೇ. ಅವನು ತಂದಿದ್ದ ಸ್ವೀಟನ್ನು ಅವಳ ಬಾಯಿಗಿಟ್ಟ. Once again happy birthday ಅವಳಿಗೆ ಹುಟ್ಟುಹಬ್ಬದ ಶುಭಾಶಯವನ್ನು ಹೇಳಿದ. Thanks. ನೀವು ಗಿಫ್ಟ್ ಮೊನ್ನೆನೇ ಕೊಟ್ಟು ಹೋಗಿದ್ರಲ್ಲ, ಮತ್ತೆ ಈ ಸಾರಿ ಯಾಕೆ? ಸಾರಿ ಉಟ್ರೆ ನೀನು ತುಂಬಾ ಚೆನ್ನಾಗಿ ಕಾಣಿಸ್ತೀಯ. ನನ್ ಕಣ್ಣು ತಂಪಾಗುತ್ತೆ. ಅದಕ್ಕೆ ತಂದೆ. ಯಾಕೆ, ನಿಂಗೆ ಈ ಸಾರಿ ಇಷ್ಟ ಆಗ್ಲಿಲ್ವಾ? ಇಷ್ಟ ಆಗಿದೆ. ಆದರೆ ಹೊರಗೆ ಓಡಾಡೋದು ಕಡಿಮೆ ಅಲ್ವಾ, ದುಡ್ಡು ವೇಸ್ಟಾಗೋದು ಬೇಡ ಅಂತ ಹೇಳ್ದೆ. ದುಡ್ಡೇಂಗೆ ವೇಸ್ಟ್ ಆಗುತ್ತೆ, ನಾನು ವಸೂಲು ಮಾಡ್ಕೋತೀನಲ್ಲ. ನನ್ನ ಕಣ್ಣು ತಂಪು ಮಾಡಿಸು, ಅಷ್ಟು ಸಾಕು. ಅವನು ಅವಳತ್ತ ಬಾಗಿ ಅವಳ ತುಟಿಗಳ ಜೇನು ಹೀರಲು ಉದ್ಯುಕ್ತನಾಗಿದ್ದ. ಮತ್ತೆ ಮೊದಲೇ ಹೇಳೋದಲ್ವಾ, ನಾನು ಸಾರಿ ಉಟ್ರೆ ನಿಮಗೆ ಇಷ್ಟ ಅಂದ್ರೆ ನಾನು ಯಾವಾಗ್ಲೂ ಸಾರಿನೇ ಉಡ್ತಾ ಇದ್ದೆ. ಒಂದ್ 10 ನಿಮಿಷ ಟೈಮ್ ಕೊಡಿ, ಇದೇ ಸಾರಿ ಉಟ್ಕೊಂಡು ಬರ್ತೀನಿ. ಅವಳು ಸೂಕ್ಷ್ಮವಾಗಿ ಗಮನಿಸಿದ್ದರೆ ಅವಳಿಗೆ ಅರ್ಥವಾಗುತ್ತಿತ್ತು. ಅಂದು ಸಜಿ ಎಂಗೇಜ್ಮೆಂಟ್ ದಿನ ಅವಳು ಸಾರಿ ಉಟ್ಟಾಗ ಅವಳನ್ನು ಇನ್ನಿಲ್ಲದಂತೆ ಕಾಡಿಸಿದ್ದ. ಅಂದಿನ ದಿನವನ್ನು ನೆನಪಿಸಿಕೊಂಡಳು ಸಮನ್ವಿ. ಸ್ವೀಟ್ ಇಷ್ಟ ಅಂತ ದಿನಾ ಸ್ವೀಟ್ ತಿನ್ನೋಕಾಗುತ್ತಾ? ಹಾಗೇ ಇದೂನು. ನಿಂಗೇನು ಇಷ್ಟಾನೋ ಅದನ್ನೇ ಹಾಕು. ಡ್ರೆಸ್ ಹಾಕೋರಿಗೆ ಕಂಫರ್ಟ್ ಆಗಿರ್ಬೇಕು. ಅವಳು ಸಾರಿ ಬದಲಿಸಿ ಬರುವವರೆಗೂ ಅವಳಿಗಾಗಿ ಕಾಯುತ್ತಾ ಕುಳಿತಿದ್ದ ಸಮರ್ಥ್. ಅನಿವಾರ್ಯ ಕಾರಣದಿಂದಾಗಿ ನಿನ್ನೆ ವಿಡಿಯೋ ಹಾಕಲಾಗಿರಲಿಲ್ಲ, ದಯವಿಟ್ಟು ಕ್ಷಮೆಯಿರಲಿ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ಈ ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಿ. Thank you for watching.